ಈಗ ರಾಜ್ಯದಲ್ಲಿ ಕೊರೋನಾ ಆರ್ಭಟ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಮತ್ತು ಸಂಬಂಧಪಟ್ಟಂತ ಸಚಿವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರಿಗೆ ಅಲರ್ಟ್ ಆಗಿರುವಂತೆ ಮುಖ್ಯಮಂತ್ರಿಗಳು ಹೇಳಿರುವಂತದ್ದು, ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ. ಕೋವಿಡ್ ಸೋಂಕಿನ ತೀವ್ರತೆ ಕಡಿಮೆ ಇರಬಹುದು, ಯಾಕಂದ್ರೆ ಸೋಂಕಿನ ತೀವ್ರತೆ ಕಡಿಮೆ ಇರಬಹುದು, ಆದ್ರೆ ಅದನ್ನು ನಾವು ಬಹಳ ಲೈಟ್ ಆಗಿ ತಗೊಳ್ಳೋ ಹಾಗಿಲ್ಲ, ಲಘುವಾಗಿ ಪರಿಗಣಿಸೋದು ಬೇಡ. ಜನರಲ್ಲಿ ಆತಂಕ ಭಯವನ್ನ ಉಂಟು ಮಾಡೋದು ಬೇಡ, ಜನರಲ್ಲಿ ಎಚ್ಚರಿಕೆಯ ಒಂದು ಜಾಗೃತಿಯನ್ನು ನಾವು ಮೂಡಿಸಬೇಕಾಗಿದೆ. ಜನರಲ್ಲಿ ಮತ್ತೆ ನೋಡಿ, ಈಗ ನಾವು ಯಾವುದರಿಂದ ಸ್ವಲ್ಪ ದೂರ ಇದೆಯೋ ಅದನ್ನೇ ಈಗ ಮತ್ತೆ ಬಳಸಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಾಸ್ಕ್ ಆಗಿರ್ಬೋದು, ಗ್ಲೌಸ್ ಆಗಿರ್ಬೋದು, ಸ್ಯಾನಿಟೈಸರ್ ಆಗಿರ್ಬೋದು, ಇದೆಲ್ಲವನ್ನೇ ನಾವು ಪಕ್ಕಕ್ಕೆ ಇಟ್ಬಿಟ್ಟಿದ್ದೀವಿ, ದೂರ ಇಟ್ಬಿಟ್ಟಿದ್ದೀವಿ. ಮತ್ತೆ ಅದನ್ನು ನೋಡಬಾರ್ದಪ್ಪ ಅನ್ನುವ ರೀತಿಯಲ್ಲಿ ದೇವರನ್ನ ಸಿಕ್ಕಾಪಟ್ಟೆ ನಾವು ಬೇಡ್ಕೊಂಡಿದೀವಿ. ಅದನ್ನ ನೋಡಿ ಪರಿಸ್ಥಿತಿ ಹೆಂಗಿದೆ ಅಂತ. ಮತ್ತೆ ಅದೇ ಮಾಸ್ಕು, ಮತ್ತೆ ಅದೇ ಗ್ಲೌಸು, ಸ್ಯಾನಿಟೈಸರ್ ಅನ್ನ ಬಳಕೆ ಮಾಡಬೇಕಾದಂತ ಒಂದು ಪರಿಸ್ಥಿತಿ. ಸೊ ಇದೆಲ್ಲವನ್ನ ಯೂಸ್ ಮಾಡಿ ಅಂತ ಮುಖ್ಯ ಆರೋಗ್ಯ ಇಲಾಖೆಯು ಸಹ ಸೂಚನೆಯನ್ನ ಕೊಡ್ತಾ ಇದೆ. ಮೊದಲೇ ಎಚ್ಚೆತ್ಕೊಂಡ್ರೆ ಅಂದ್ರೆ ನೋಡಿ, ಈಗ ನಂಬರ್ಸ್ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ನಾವು ಮೈ ಮರೆಯೋದಲ್ಲ. ಚೀನಾದಲ್ಲಿ ಹಿಂಗೆ ಆಯಿತು, ಕಳೆದ ಒಂದು ತಿಂಗಳ ಹಿಂದ್ಗಡೆ ಹಿಂಗೆ ಆಯಿತು. ಸೊ ಈಗ ನಂಬರ್ಸ್ ಕಡಿಮೆ ಇದೆ ಅನ್ನೋ ಸಂದರ್ಭದಲ್ಲೇ ನಾವು ಎಚ್ಚೆತ್ಕೊಂಡ್ರೆ ಮುಂದೆ ಆಗಬಹುದಾದಂಥ ದೊಡ್ಡ ಅನಾಹುತವನ್ನ ನಿಯಂತ್ರಿಸಬಹುದು. ಮತ್ತೊಂದು ಕಡೆ ಆಸ್ಪತ್ರೆಗಳಲ್ಲಿ ಕೋವಿಡ್ ಟೆಸ್ಟ್ಗಳನ್ನ ಜಾಸ್ತಿ ಮಾಡೋದು, ಔಷಧಿ ಮಾತ್ರೆಗಳ ಸಂಗ್ರಹ ಮಾಡುವಂಥದ್ದು, ಸೊ ಇದೆಲ್ಲದರ ಬಗ್ಗೆಯೂ ಸಹ ಮುಖ್ಯಮಂತ್ರಿಗಳು ಆರೋಗ್ಯ ಇಲಾಖೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲಾ ತಾಲೂಕು ಆಸ್ಪತ್ರೆಗಳಿಗೆ ಹೆಚ್ಚಿನ ಔಷಧಿ ಮಾತ್ರೆಗಳನ್ನ ರವಾನಿಸಿ ಅಂತ ಹೇಳಿರುವಂಥದ್ದು. ಕೋವಿಡ್ ಸೋಂಕು ಗೊತ್ತಾದ್ರೆ ಅವ್ರ ಮೇಲೆ ಹೆಚ್ಚಿನ ನಿಗಾ ಇಡಬೇಕು, ಇಮಿಡಿಯೇಟ್ ಆಗಿ ಅವರನ್ನ ಐಸೋಲೇಟ್ ಮಾಡಬೇಕು ಮತ್ತು ಅವರು ಬೇರೆ ಬೇರೆ ಯಾರ ಯಾರ ಸಂಪರ್ಕಕ್ಕೆ ಬಂದಿದ್ದಾರೆ, ಅವರ ಟ್ರಾವೆಲ್ ಹಿಸ್ಟರಿ ಆಗಿರ್ಬೋದು, ಅದೆಲ್ಲವನ್ನ ಚೆಕ್ ಮಾಡುವಂತ ವಿಚಾರ ಆಗಿರ್ಬೋದು, ಇದೆಲ್ಲದರ ಬಗ್ಗೆಯೂ ಸಹ ವೈದ್ಯಾಧಿಕಾರಿಗಳಿಗೆ ಸುತ್ತೋಲೆಯನ್ನ ರವಾನಿಸಿದ್ದಾರೆ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು. ಸೊ ದಿನೇಶ್ ಗುಂಡೂರಾವ್ ಅವರಿಗೂ ಸಹ ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಎಂ. ಮತ್ತೊಂದು ಕಡೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೂ ಸಹ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಆಸ್ಪತ್ರೆಗಳಲ್ಲಿ ಕೋವಿಡ್ ಟೆಸ್ಟ್ಗಳನ್ನ ಜಾಸ್ತಿ ಮಾಡೋದಾಗಿರಬಹುದು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳೋದಾಗಿರಬಹುದು. ಒಂದು ವೇಳೆ ಏನಾದರೂ ಕೋವಿಡ್ ಅಂಕಿ ಸಂಖ್ಯೆಗಳು ಜಾಸ್ತಿ ಆದ್ರೆ ಇಮಿಡಿಯೇಟ್ ಆಗಿ ಅಥವಾ ಕೋವಿಡ್ ಪ್ರಕರಣಗಳು ದಾಖಲಾದ್ರೆ, ಒಬ್ಬ ವ್ಯಕ್ತಿಯಲ್ಲಿ ಕೋವಿಡ್ ಇದೆ ಅನ್ನೋದೇನಾದರೂ ಕನ್ಫರ್ಮ್ ಆದ್ರೆ ಇಮಿಡಿಯೇಟ್ ಆಗಿ ಅವರನ್ನ ಐಸೋಲೇಟ್ ಮಾಡೋದಾಗಿರ್ಬೋದು ಅಥವಾ ಹೆಚ್ಚಿನ ತೀವ್ರತೆ ಏನಾದರೂ ಕಂಡು ಬಂದ್ರೆ ಅವರನ್ನ ಅಡ್ಮಿಟ್ ಮಾಡ್ಕೊಳ್ಳೋದಾಗಿರಬಹುದು ಮತ್ತು ಅವರ ಟ್ರಾವೆಲ್ ಹಿಸ್ಟ್ರಿ, ಅವ್ರು ಯಾರ್ಯಾರ ಜೊತೆಗೆ ಸಂಪರ್ಕದಲ್ಲಿ ಇದ್ರು ಇಷ್ಟು ದಿನಗಳ ಕಾಲ ಅವರನ್ನ ಹುಡುಕಿ ಅವರನ್ನ ಚೆಕ್ ಮಾಡೋದಾಗಿರ್ಬೋದು, ಇದೆಲ್ಲದರ ಬಗ್ಗೆಯೂ ಸಹ ಮಾಹಿತಿಯನ್ನ ಕಲೆ ಹಾಕಿ ಅಂತ. ಯಾಕೆಂದ್ರೆ ಆಲ್ರೆಡಿ 38 ಪ್ರಕರಣಗಳು ಅಂದ್ರೆ ಟೆಸ್ಟ್ ಮಾಡಿರ್ತಕ್ಕಂಥ 108 ಜನರ ಪೈಕಿ 38 ಕೇಸ್ಗಳು ದಾಖಲಾಗಿದೆ ಅಂದ್ರೆ ಆಲ್ಮೋಸ್ಟ್ ಒಂದು 25% ಚೆಕ್ಕಿಂಗ್ ಅಲ್ಲಿ ಟೋಟಲ್ ಚೆಕಪ್ ಅಲ್ಲೇ 25% ಕೇಸ್ಗಳು ಕೊರೋನಾ ಕೇಸ್ಗಳೇ ಆಗಿದೆ ಅನ್ನೋದಾದ್ರೆ ಸಹಜವಾಗಿ ಒಂದು ಸ್ವಲ್ಪ ಆತಂಕ ಇದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾವು ಮನಗಾಣಬೇಕಾಗಿದೆ. ಸೊ ಹಾಗಾಗಿ ಆರೋಗ್ಯ ಇಲಾಖೆಯು ಸಹ ಇದಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಾ ಇದೆ. ರಾಜ್ಯ ಸರ್ಕಾರವೂ ಸಹ ಕಟ್ಟೆಚ್ಚರವಾಗಿದೆ.